ಈ ಆರೋಪ ನಿಜವೇ ಆಗಿದ್ರೆ, ಮಾಡಿದವನು ತಪ್ಪು ಮಾಡಿದಾದ್ರೆ, ಇದನ್ನ ಚುನಾವಣೆ ಎರಡು ದಿವಸ ಅನ್ನಂಗೆ ಲಕ್ಷಾಂತರ ಪೆನ್ ಡ್ರೈವ್ನ ಮಾಡಿ ಹಂಚಿದವ್ರು ಯಾರು? ಮೊಬೈಲ್ ಅಪ್ಲೋಡ್ ಮಾಡಿದವ್ರು ಯಾರು? ಇನ್ನು ಯಾಕೆ ಅವ್ರ ಬಗ್ಗೆ ಎಸ್ ಐ ಟಿ ಅವರು ಕ್ರಮ ತಗೋತಾ ಇಲ್ಲ? ದೇವೇಗೌಡರ ಕುಟುಂಬ, ಕುಮಾರಣ್ಣರವರು ಜನತಾದಳದ ಪ್ರಾದೇಶಿಕ ಪಕ್ಷವನ್ನೇ ಮುಗಿಸ್ಬೇಕು ಅನ್ನುವಂತ ಹುನ್ನಾರ.
ಪಕ್ಷ ಪಕ್ಷ ಪಕ್ಷ.
ಅವರು ಆರೋಪಿ ಎಷ್ಟು ಅಪರಾಧಿನೋ, ಇದನ್ನ ಜಗಜ್ಜಾಹಿರ ಮಾಡ್ಲಿಕ್ಕೆ ಕುಮ್ಮಕ್ಕು ಕೊಟ್ಟಿದಾರಲ್ಲ, ಅವರು ಕೂಡ ಅಷ್ಟೇ ಆರೋಪಿಗಳು, ಅಪರಾಧಿಗಳು. ರೇವಣ್ಣರವರ ಆಪ್ತ ಆಗಿದ್ದಂತ ರಾಜಗೋಪಾಲ್ ರವರ ತೋಟದಲ್ಲಿ ಅವರನ್ನ ವಶಕ್ಕೆ ಪಡೆದಿದ್ದೀವಿ ಅಂತ ಹೇಳಿ ಬಂತು. ಹಾಗಿದ್ರೆ ಆ ತೋಟದಲ್ಲಿರ್ತಕ್ಕಂಥ ಅಲ್ಲವ್ರಿದ್ದಂತ ವಿಡಿಯೋ ಕ್ಲಿಪ್ಪಿಂಗ್ ಯಾಕೆ ಆಚೆ ಬಂದಿಲ್ಲ? ಎಸ್ ಐ ಟಿಗೆ ಕೊಟ್ಟಿರ್ತಕ್ಕಂಥದ್ದನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಆದ್ರೆ ಕೆಲವು ಅಧಿಕಾರಿಗಳು ಕಾಂಗ್ರೆಸ್ನ ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ನಾವು ಮೀಡಿಯಾದಲ್ಲಿ ನೋಡಿದ ಹಾಗೆ ಅವರು ರಾಜಗೋಪಾಲ್ ತೋಟದಲ್ಲಿ ನೀವೇನ್ ಹೇಳಿದ್ರೆ ರೆಸ್ಕ್ಯೂ ಮಾಡಿದ್ರು ಅಂತ ಮಾಡಿಲ್ಲ. ಮಾಡಿದ್ರೆ ಇವತ್ತೇ ನಾನು ಸಾರ್ವಜನಿಕ ನಿವೃತ್ತಿ ಆಯ್ತೀನಿ, ಕ್ಲಿಪ್ಪಿಂಗ್ ಕೊಡಕ್ ಹೇಳಿ. ಅಲ್ಲಿ ಮಾಡಿದ್ರೆ ರೈಟ್ ನಾವು ಜೆ ಡಿ ಎಸ್ ಪಕ್ಷಕ್ಕೆ ಸದಸ್ಯತ್ವಕ್ಕೂ ರಾಜೀನಾಮೆ ಕೊಡ್ತೀನಿ, ರಾಜಕೀಯ ಜೀವನದಿಂದಲೇ ನಿವೃತ್ತಿ ಆಯ್ತು. ದಕ್ಷ ಅಧಿಕಾರಿಗಳು ಹಾಕ್ಬೇಕು, ಇವರು ಮುಂದೆ ಪೋಸ್ಟಿಂಗ್ ಯಾವ್ದು ಸಿಗ್ತದೆ, ಯಾವ ಪೋಸ್ಟಿಂಗ್ ತಗೊಳ್ಳೋಣ ಅನ್ನುವಂಥ ಮುಲಾಜಲ್ಲಿ ಇರ್ತಕ್ಕಂಥವ್ರನ್ನ ನೀವು ಇದು ಎಸ್ ಐ ಟಿನಲ್ಲಿ ಅಧಿಕಾರಿಗಳು ಹಾಕಿದ್ರೆ ನ್ಯಾಯ ಸಿಗ್ತದೇನ್ರಿ? ನಮ್ಮ ಪ್ರಶ್ನೆ, ಮೊನ್ನೆ ರೇವಣ್ಣವ್ರನ್ನ ಎಸ್ ಐ ಟಿ ಕಸ್ಟಡಿಗೆ ತಗೊಂಡ್ಮೇಲೆ ನ್ಯಾಷನಲ್ ಮೀಡಿಯಾದಲ್ಲಿ ಸಂಜೆ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ, ರೇವಣ್ಣವ್ರ ಮೇಲೆ ಅಪಹರಣ ಕೇಸ್ ರಿಜಿಸ್ಟರ್ ಆಗುತ್ತೆ ಅಂತೇಳಿ ನ್ಯಾಷನಲ್ ಮೀಡಿಯಾದಲ್ಲಿ ಬರುತ್ತೆ. ಹಾಗಿದ್ರೆ ಇದರ ರೂವಾರಿ ಯಾರು? ಕೇಸ್ ರಿಜಿಸ್ಟರ್ ಆಗಕ್ ಮುಂಚೆನೆ ನ್ಯಾಷನಲ್ ಮೀಡಿಯಾದಲ್ಲಿ ಕಂಪ್ಲೇಂಟ್ ಕೊಡ್ತಾರೆ ಅನ್ನುವಂಥ ಮಾಹಿತಿ ಬರಬೇಕು ಅಂದ್ರೆ ಇದರ ರೂವಾರಿ ಯಾರು? ಎರಡನೇದು, ಮೊನ್ನೆ ಎಸ್ ಐ ಟಿ ಅವರು ನಾವು ನಿಮ್ಮ ಮೀಡಿಯಾದಲ್ಲಿ ನೋಡಿದಾಗೆ ರೇವಣ್ಣರವರ ಆಪ್ತ ಆಗಿದ್ದಂಥ ರಾಜಗೋಪಾಲ್ ರವರ ತೋಟದಲ್ಲಿ ಅವರನ್ನ ವಶಕ್ಕೆ ಪಡೆದಿದ್ದೀವಿ ಅಂತ ಹೇಳಿ ಬಂತು. ಹಾಗಿದ್ರೆ ಆ ತೋಟದಲ್ಲಿರ್ತಕ್ಕಂಥ ಅಲ್ಲವ್ರಿದ್ದಂಥ ವಿಡಿಯೋ ಕ್ಲಿಪ್ಪಿಂಗ್ ಯಾಕೆ ಆಚೆ ಬಂದಿಲ್ಲ?
ಇಲ್ಲಿವರೆಗೂ ಅದನ್ನ ಯಾಕೆ ಒಂದು ಮೀಡಿಯಾದಲ್ಲೂ ಕೂಡ ಬರ್ಲಿಕ್ಕೆ ಬಿಟ್ಟಿಲ್ಲ? ನಾ ಹೇಳ್ತೀನಿ, ನನಗಿರುವಂತ ಮಾಹಿತಿ ಪ್ರಕಾರ ಮಧ್ಯಾಹ್ನ ಹುಣಸೂರ್ನ ಕರಿಗೌಡ ಸ್ಟ್ರೀಟ್ನಲ್ಲಿ ಪವಿತ್ರ ಹರೀಶ್ ರವರ ಮನೆಯಿಂದ ಪೊಲೀಸ್ನವರು ಆ ಏನು ಕಿಡ್ನಾಪ್ ಆಗಿದೆ ಅಮ್ಮ ಅಂತ ಹೇಳ್ತಾ ಇದ್ದಾರೆ, ಅವರನ್ನ ಕರ್ಕೊ ಬಂದಿದ್ದಾರೆ.
ಯಾರು ಪವಿತ್ರ?
ಪವಿತ್ರ ಹರೀಶ್ ಅಂತ ಹೇಳಿ ಕರಿಗೌಡ ಸ್ಟ್ರೀಟ್ನಲ್ಲಿ ಈ ಅಮ್ಮ ಅವರ ಸಂಬಂಧಿ, ಅವ್ರ ಮನೇಲಿದ್ದಂಥವ್ರನ್ನ ಕರ್ಕೊ ಬಂದಿದ್ದಾರೆ. ತೆಗೀರಿ ದಾಖಲಾತಿಗಳನ್ನ. ಅವ್ರು ಕರ್ಕೊ ಬಂದ್ರಲ್ಲ, ಕರ್ಕೊ ಬಂದಂತ ಸಂದರ್ಭದಲ್ಲಿ ಯಾರ್ಯಾರು ಕರ್ಕೊಂಡು ಹೋಗಿದ್ರು, ಆ ಫೋನು ಟವರ್ ಆ ಮನೆ ತನಕ ಯಾವ ಅಧಿಕಾರಿಗಳ್ದಿತ್ತು, ಅಲ್ಲಿಂದ ಫೋನ್ ಮಾಡಿದವ್ರು ಯಾರು, ಎಲ್ಲ ಮಾಹಿತಿನೂ ಹೊರಗಡೆ ಬರ್ಲಿ. ಅಂದ್ರೆ ಎಸ್ ಐ ಟಿಗೆ ಕೊಟ್ಟಿರ್ತಕ್ಕಂಥದ್ದನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಆದ್ರೆ ಕೆಲವು ಅಧಿಕಾರಿಗಳು ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎರಡನೇದು,
ಎಸ್ ಎಸ್ I T ಅಲ್ಲಿ ಇರೋರೇ ಆ ಥರ ಮಾಡ್ತಿದ್ದಾರೆ.
ಈ ಆರೋಪ ಇವರೇ ಎಸ್ ಐ ಟಿನಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಕಾಂಗ್ರೆಸ್ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಎಸ್ I ಟಿಯಲ್ಲಿ ಇರೋರು.
ಎರಡನೇದು, ನೀವು ಈ ಆರೋಪ ನಿಜವೇ ಆಗಿದ್ರೆ, ಮಾಡಿದ್ದವನು ತಪ್ಪು ಮಾಡಿದಾದ್ರೆ, ಇದನ್ನ ಚುನಾವಣೆ ಎರಡು ದಿವಸ ಅನ್ನಂಗೆ ಲಕ್ಷಾಂತರ ಪೆನ್ ಡ್ರೈವ್ನ ಮಾಡಿ ಹಂಚಿದವ್ರು ಯಾರು, ಮೊಬೈಲ್ ಅಪ್ಲೋಡ್ ಮಾಡಿದವ್ರು ಯಾರು, ಇನ್ನು ಯಾಕೆ ಅವ್ರ ಬಗ್ಗೆ ಎಸ್ ಐ ಟಿ ಅವರು ಕ್ರಮ ತಗೋತಾ ಇಲ್ಲ? ಈ ರೀತಿಯ ಮತ್ತೆ ಈ ರೀತಿಯ ಅನುಮಾನಗಳಿಂದ ನಮ್ಮ ನಾಯಕರಾದಂಥ ಜಿ ಟಿ ದೇವೇಗೌಡರು ಇರ್ಬೋದು, ಅಥವಾ ನಾವಿಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಮಾಜಿ ಶಾಸಕರುಗಳು, ಮಾಜಿ ಮೇಯರ್ಗಳು, ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ, ಕೂಡಲೇ ಇದು ಸಿಟ್ಟಿಂಗ್ ಜಡ್ಜ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಆಗಬೇಕು.
ಜನತಾದಳವನ್ನ, ಜನತಾದಳದ ಮುಖಂಡರನ್ನ ಈ ಹಳೆ ಮೈಸೂರು ಭಾಗದಲ್ಲಿ ಹತ್ತಿಕ್ಕುವಂತ ಕೆಲಸವನ್ನ ಸರ್ಕಾರ ಕೆಲವು ಕಾಂಗ್ರೆಸ್ನವರ ಮಾತಿನ ಮೇಲೆ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆಕ್ಟ್ ಅಲ್ಲಿ ಏನಿದೆ, ತ್ರೀ ಸೆವೆಂಟಿ ಸಿಕ್ಸ್ ಅಲ್ಲಿ ಅರೆಸ್ಟ್ ಆದ ತಕ್ಷಣ ಅಥವಾ ಅಪಹರಣದಲ್ಲಿ ಆದಂತವ್ರನ್ನ ಇಮಿಡಿಯೇಟ್ ನ್ಯಾಯಾಂಗದ ಮುಂದೆ ಹಾಜರುಪಡಿಸಬೇಕು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗ್ಬೇಕು. ಎಲ್ಲಿ ಕರ್ಕೊಂಡು ಹೋದ್ರಿ ಅವ್ರನ್ನ? ಇದೆಲ್ಲವೂ ಕೂಡ ನಮಗೆ ಆತಂಕ ಇದೆ. ಆ ಕಾರಣದಿಂದ ನಮ್ಮ ಪಕ್ಷದ ನಾಯಕರುಗಳನ್ನ ಈ ಒಂದು ಎಸ್ I ಟಿಯ ಕೆಲವು ಅಧಿಕಾರಿಗಳನ್ನ ಇಟ್ಕೊಂಡು ಹೆದರಿಸುವಂತಹ ಸಂಚನ್ನ ಮಾಡ್ತಾ ಇದ್ದೀರಿ. ಆ ಕಾರಣದಿಂದ ಕೂಡಲೇ ಈ ರಾಜ್ಯದ ಮುಖ್ಯ ನ್ಯಾಯಾಧೀಶರು ಮಧ್ಯಪ್ರವೇಶಿಸಿ ಈ ತನಿಖೆಯನ್ನ ಒಬ್ಬ ದಕ್ಷ ಪ್ರಾಮಾಣಿಕ ನ್ಯಾಯಾಧೀಶರಿಂದ ತನಿಖೆಯನ್ನ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಏನೇನು
ಅವ್ರು ಹೇಳಿರೋದು ಸರಿ ಇದೆಯಲ್ಲ?
ನಿಮ್ಗೆ ಕೋಲಿಷನ್ ಗೌರ್ಮೆಂಟ್ ಅಲ್ಲಿ ಆಗಿರೋದಾ?
ಹೌದು ಹೌದು, ಮೂರು ವರ್ಷ ನಾಲ್ಕು
ನಮ್ಮ ಪ್ರಶ್ನೆ ಆಗಿದೆಯಾ ಬಿಟ್ಟಿದೆಯಾ ತನಿಖೆಯಿಂದ ಗೊತ್ತಾಗುತ್ತೆ. ಆದರೆ ಇಲ್ಲಿವರೆಗೆ ಏನ್ ಮಾಡ್ತಿದ್ರಿ? ಆಗಿದ್ದೇ ನಿಜ ಆಗಿದ್ರೆ ಚುನಾವಣೆಯ ಒಂದು ಚುನಾವಣೆಗೋಸ್ಕರ ಮಾಡಿದ್ದು ತಪ್ಪು ಅವರಾಗಿದ್ರೆ ಇದನ್ನ ಇಡೀ ಪ್ರಪಂಚ, ಈ ಇಡೀ ಭಾರತಾಂಬೆಯ ಮಕ್ಕಳು, ನಮ್ಮ ಕರ್ನಾಟಕದವರು ತಲೆ ತಗ್ಗಿಸುವಂತ ಕೆಲಸವನ್ನ ಮಾಡಿದ್ರಲ್ಲ, ಎಲ್ಲಾ ವಿಡಿಯೋಗಳಲ್ಲಿ ಚಾನೆಲ್ಗಳಲ್ಲಿ ಪೆನ್ ಡ್ರೈವ್ ಮಾಡಿ ಬಿಟ್ರಲ್ಲ, ನಿಮ್ಮನ್ನ ಏನ್ ಮಾಡ್ಬೇಕು? ಯಾಕೆ ಎಸ್ I T ಅವರಿಗೆ ಇದು ಒಬ್ಬರನ್ನ ಇಲ್ಲಿವರೆಗೆ ಅರೆಸ್ಟ್ ಮಾಡಿಲ್ಲ? ಇದರಿಂದ ಯಾರಿದ್ದಾರೆ?
ಕ್ರಮನೇ ಕೈಗೊಂಡಿಲ್ವಲ್ಲ.
ಯಾರಿದ್ದಾರೆ?
ಇದು ನಮಗೆ ಆತಂಕ.
ಸರ್, ಈಗ ಸಂತ್ರಸ್ತ ಮಹಿಳೆ ಕೆ ಆರ್ ಇದು ಹುಣಸೂರಲ್ಲಿ ಕರಿಗೌಡ ಸ್ಟ್ರೀಟ್ ಅಲ್ಲಿ ಸಿಕ್ಕಿದ್ರು ಅಂದ್ರಲ್ಲ, ನಿಮ್ಮ ಹತ್ರ ದಾಖಲಾತಿ ಇದ್ರೆ ಬಿಡ್ಬೋದಿತ್ತಲ್ಲ ಸರ್, ಮತ್ತೆ ಯಾಕೆ ಇಷ್ಟೊಂದು ಮೌನವಾಗಿದ್ರಿ ಅಂತ?
ಒಂದ್ ನಿಮಿಷ, ನಾವೇನು ಇಷ್ಟೇ ಇನ್ವೆಸ್ಟಿಗೇಷನ್ ಆಫೀಸರ್ಸಾ? ಇದೆಲ್ಲ ಆದ್ಮೇಲೆ ನಿಮ್ ಟಿವಿನಲ್ಲಿ ನೋಡಿದ ಮೇಲೆ ನಮ್ಮ ಕಾರ್ಯಕರ್ತರು ಫೋನ್ ಮಾಡಿದ್ರು, ಈ ತರ ಸರ್ ಇಲ್ಲಿ ಬಂದು ಕರ್ಕೊಂಡೋಗಿದ್ದಾರೆ ಅಂತ. ಕೇಳಿ ಅವ್ರನ್ನ ಹೋಗಿ, ಪವಿತ್ರ ಹರೀಶ್ ಮನೆಗೆ ಹೋಗಿ.
ಬಟ್ ಅಲ್ಲ ಸರ್, ಅರೆಸ್ಟ್ ಮುಂಚೆ ದನಿ ಎತ್ಬೋದಿತ್ತಲ್ಲ ನೀವು ಅಂತ ಎಲ್ಲರೂ ದನಿ.
ನಮಗೆ ಯಾವಾಗ ಗೊತ್ತಾಯ್ತು ಆಗ್ತಾನೆ ಹೇಳ್ಬೇಕು. ನಿನ್ನೆ ಗೊತ್ತಾದ್ಮೇಲೆ ಇವತ್ತು ನಿಮ್ಮ ಗಮನಕ್ಕೆ ತಂದಿದ್ದೀವಿ.
ಸರ್ ಈಗ
ತೋಟದಲ್ಲಿರೋರೇ ತೋಟದಲ್ಲಿರೋರೇ ಇದ್ಲು ಮಹಿಳೆ ಅಂತ ಹೇಳ್ತಾರೆ.
ನಾವು ಅದನ್ನ ಗೊತ್ತಿಲ್ಲ, ನಾವು ಅದ್ರ ಬಗ್ಗೆ ಹೇಳ್ತಾ ಇಲ್ಲ.
ತೋಟದಲ್ಲಿರೋರೇ
ಆದ್ರೆ ಇವ್ರು ಕರ್ಕೊಂಬಂದಿರ್ತಕ್ಕಂಥದ್ದು, ಇವ್ರು ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಮ್ಗಿರುವಂತ ಮಾಹಿತಿ ಪ್ರಕಾರ ಪವಿತ್ರ ಹರೀಶ್ ಮನೆ ತೆಗಿರಿ ದಾಖಲಾತಿಗಳನ್ನ, ಅಲ್ಲಿಗೆ ಯಾವ್ಯಾವ ಅಧಿಕಾರಿಗಳು ಹೋಗಿದ್ದಾರೆ, ಅವರ ಫೋನ್ ರೆಕಾರ್ಡಿಂಗ್ ತಗೊಳ್ಳಿ, ಅವ್ರು ಕರ್ಕೊಂಬರುವಾಗ ಯಾರಿದ್ರು ಅವ್ರನ್ನ ಕೇಳಿ ಹೋಗಿ.
ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಆಗಿಲ್ಲ ಅಂತಾರ ಸರ್?
ಸರ್, ಹಾಗಾದ್ರೆ
ಯಾರು ಅಂತ ನಿಮ್ಗೆ ಗೊತ್ತಿರ್ಬೋದಲ್ಲ ಸರ್?
ಮಹಿಳೆ ಕಿಡ್ನಾಪ್ ಆಗಿಲ್ಲ ಅಂತಾರ ಸರ್?
ನಾವು ನಮ್ಮ ಪ್ರಶ್ನೆ, ರಾಜಗೋಪಾಲ್ ತೋಟದಲ್ಲಿ ಇವ್ರನ್ನ ಅರೆಸ್ಟ್ ಮಾಡಿಲ್ಲ, ಅವರು ವಶಕ್ಕೆ ಪಡೆದಿಲ್ಲ,
ಸರ್, ಅದು ಅರೆಸ್ಟ್ ಅಲ್ಲ, ಅದು ರೆಸ್ಕ್ಯೂ ಮಾಡಿರೋದು.
ಯಾವುದು ಆದ್ರೆ ವಶಕ್ಕೆ ಪಡೆದಿರ್ತಕ್ಕಂಥದ್ದು.
ಸೊ ರೆಸ್ಕ್ಯೂ ಮಾಡಿರೋದ್ರಿಂದ, ಅಲ್ಲಲ್ಲ, ರೆಸ್ಕ್ಯೂ ಮಾಡಿರೋದ್ರಿಂದ ಸೊ ಅದಕ್ಕೆ ಅವರು ಅದನ್ನ ಇದು ಮಾಡಿಲ್ಲ.
ಇವರು ರೆಸ್ಕ್ಯೂನೇ ಮಾಡಿಲ್ಲ. ಮಾಹಿತಿನ ಒಂದ್ ನಿಮಿಷ, ಪವಿತ್ರ ಹರೀಶ್ ಮನೆ ಇರ್ತಕ್ಕಂಥ ಮಾಹಿತಿನ ಅವ್ರು ಫೋನ್ ಮಾಡ್ತಾರೆ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ನವ್ರಿಗೆ, ಅವರ ಸಂಬಂಧಿಕರು.
ಅರೆಸ್ಟ್
ಆಗ ಬಂದು ಇವ್ರು ಕರ್ಕೊಂಡು ಹೋಗ್ತಾರೆ.
ಅವರಾಗ.
ನಮ್ಮ ನಮ್ಮ ಅನುಮಾನ ಇರುವಂಥದ್ದು, ನೀವು ಯಾಕೆ ರಾಜಗೋಪಾಲ್ ತೋಟದಲ್ಲಿ ವಶಕ್ಕೆ ತಗೊಂಡು ಅಂತ ಹೇಳಿದ್ರಿ? ಅಲ್ಲಿಗೆ ಮೇಲ್ನೋಟಕ್ಕೆ ಇದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರ್ತಕ್ಕಂಥ ತನಿಖೆ.
ಸರ್, ಇದು ಓವರ್ ಆಗಿ ಸರ್
ಅಲ್ಲ ಸರ್, ಸರ್,
ಷಡ್ಯಂತ್ರನ ಸರ್ ಅದು?
ಇದು ಓವರ್ ಆಗಿ
ರೇವಣ್ಣ ಅವ್ರನ್ನ ಬಂಧಿಸ್ಬೇಕು ಅನ್ನೋದು
ಸರ್ ಈಗ ಅವ್ರ ಮಗ
ಒಂದ್ ನಿಮಿಷ, ಒಬ್ಬೊಬ್ರು ಮಾತಾಡೋದು ಹೇಳ್ತೀನಿ.
ಷಡ್ಯಂತ್ರನ ಅಂತ ಏನ್ ಷಡ್ಯಂತ್ರನ ಸರ್ ಇದು?
ಸರ್ ಸರ್ ಇದು ಓವರ್ ಆಗಿ ಟಾರ್ಗೆಟ್ ಎಚ್ ಡಿ ದೇವೇಗೌಡರ ಅಥವಾ ರಾಜಕೀಯವಾಗಿ ಸಂಪೂರ್ಣ ಜೆ ಡಿ ಎಸ್ ಮುಗಿಸ್ಬೇಕಂತ
ದೇವೇಗೌಡರ ಕುಟುಂಬ, ಕುಮಾರಣ್ಣರವರು ಜನತಾದಳದ ಪ್ರಾದೇಶಿಕ ಪಕ್ಷವನ್ನೇ ಮುಗಿಸ್ಬೇಕು ಅನ್ನುವಂತ ಹುನ್ನಾರ.
ಪಕ್ಷ ಪಕ್ಷ ಪಕ್ಷ
ತಪ್ಪು ಮಾಡಿದವ್ರು ರೇವಣ್ಣ.
ಸರ್, ನೀವು ಸಂತ್ರಸ್ತರ ಮೇಲೆ ಒತ್ತಡ
ಸರ್, ಇಲ್ಲಿ ಪ್ರಶ್ನೆ ಸರ್.
ಸರ್ ಈಗ ಸರ್ ಈಗ ಎಂಟು
ಹಾಕಿದ್ರಿ ಅನ್ನೋ ಒಂದು ಆರೋಪ ಇದೆ.
ಸರ್ ಈಗ
ಅಲ್ಲ ಎಂಟು ತಿಂಗಳ ಹಿಂದೆನೆ ಈ ರೇವಣ್ಣ ಅವರ ಪ್ರಕರಣಗಳು ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿತ್ತು ಮತ್ತೆ ದೇವೇಗೌಡರಿಗೆ ಗೊತ್ತಿತ್ತು ಅನ್ನೋದು ಆ, ಎಲ್ಲ ಕಡೆ ಕೇಳಿ ಬಂದಿದೆ. ಯಾಕೆ ಹಂಗಿದ್ರು ಟಿಕೆಟ್ ಕೊಟ್ರಿ ಅಂತ?
ಹೇಳ್ದು ಆಗಿದ್ರೆ ಇವ್ರಿಗೆಲ್ಲ ಗೊತ್ತಿದ್ದ ಮೇಲೆ ಸರ್ಕಾರಕ್ಕೆ ಗೊತ್ತಿರ್ಲಿಲ್ವಾ?
ಅಲ್ಲ ಸರ್, ನೀವ್ ಯಾಕೆ ಟಿಕೆಟ್ ಕೊಟ್ರಿ ಅಂತ?
ನನಗೆ ನಾವು ನಾವು ಟಿಕೆಟ್ ಕೊಟ್ಟವರು.
ಅಲ್ಲ ಸರ್, ನೀವು ಅಲ್ಲ ಸರ್ ಒಂದ್ ನಿಮಿಷ ಪಕ್ಷದಲ್ಲಿ ಅಲ್ಲಲ್ಲ ಸರ್, ಒಂದ್ ನಿಮಿಷ, ಪಕ್ಷದಲ್ಲಿ ನಿಮ್ಗೆ ವಿಚಾರ ಮುಂಚೆನೆ ಗೊತ್ತಿದ್ಮೇಲೆ
ಆಮೇಲೆ ಯಾವ್ದ್ರಲ್ಲಿ ಸಾಬೀತ್ ಮಾಡಿ, ಒಂದ್ ನಿಮಿಷ ಅಲ್ಲ ರೀ, ರಾಜಕಾರಣದಲ್ಲಿ ಊಹಾಪೋಹ ಇರ್ತದೆ, ಅಧಿಕೃತವಾಗಿ ಸಾಕ್ಷಿ ಬೇಕಲ್ಲ,
ಇಲ್ಲ, ಇವ್ರು ಗೊತ್ತು ಗೊತ್ತಿಲ್ಲ ಬಿಡು ಇವ್ರಿಗೆ.
ಅಲ್ಲ ಕುಮಾರಸ್ವಾಮಿ ಅವರು ಟಿಕೆಟ್ ಕೊಡೋದು ಬೇಡ ಅಂತ ಹೇಳಿದ್ರಂತಲ್ಲ.
ಏ ಗೊತ್ತಿಲ್ಲ ಇವ್ರಿಗೆ, ಗೊತ್ತಿಲ್ಲ.
ಅದು ನನಗೆ ಗೊತ್ತಿಲ್ಲ,
ಸರ್
ಅಲ್ಲ ಸರ್,
ಅದು ಹೈಕಮಾಂಡ್ ತೀರ್ಮಾನ ಮಾಡಿದ್ದು ನನಗೆ
ಈಗ ಸರ್
ಅಲ್ಲಲ್ಲ ಸರ್,
ಗೊತ್ತಿಲ್ಲ.
ಸರ್ ಈಗ ಸರ್ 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 ಕ್ಲಾರಿಟಿ ಕೊಡಿ.
ಷಡ್ಯಂತ್ರದ ಒಂದು
ಆ
ವಿಷಯ ಅವ್ರಿಗೆ ಗೊತ್ತಿಲ್ಲ.
ಈಗ ಡಿ ಕೆ ಶಿವಕುಮಾರ್ ಅವ್ರ ಪಾತ್ರ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಲ್ಲಿ ನಡೀತಾ ಇರುವಂತದ್ದು ಒಕ್ಕಲಿಗರಿಗೆ ನಾವು ನಾಯಕರಾಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ತರದ ಷಡ್ಯಂತ್ರಗಳ ಅಥವಾ ಏನಿದು ಅಂತ?
ಅಲ್ಲ ನೋಡಿ, ಅವರವರ ಶಕ್ತಾನುಸಾರ ಅವರು ನಾಯಕರಾಗಕ್ಕೆ ನಮಗೇನು ಯಾರೂ ಅಡ್ಡಿ ಇಲ್ಲ, ಜನ ತೀರ್ಮಾನ ಮಾಡ್ತಾರೆ. ಆದರೆ ಇಲ್ಲಿ ನಮಗೆ ನೋವಾಗ್ತಾ ಇರ್ತಕ್ಕಂಥದ್ದು, ಮಾಡಿರೋದೇ ನಿಜ ಆಗಿದ್ದರೆ ಅವರು ಆರೋಪಿ ಎಷ್ಟು ಅಪರಾಧಿನೋ, ಇದನ್ನ ಜಗಜ್ಜಾಹಿರ ಮಾಡಲಿಕ್ಕೆ ಕುಮ್ಮಕ್ಕು ಕೊಟ್ಟಿದಾರಲ್ಲ, ಅವರು ಕೂಡ ಅಷ್ಟೇ ಆರೋಪಿಗಳು, ಅಪರಾಧಿಗಳು. ಆದರೆ ಎಸ್ ಐ ಟಿ ಅಧಿಕಾರಿಗಳು ಈ ತನಿಖೆಯನ್ನ ಇಲ್ಲಿವರೆಗೆ ಯಾಕೆ ಮಾಡ್ತಾ ಇಲ್ಲ?
ಅಲ್ಲಿ ನಿಮ್ಗೆ ಎಸ್ ಐ ಟಿ ಅವ್ರ ಮೇಲೆ ಯಾವ ನಂಬಿಕೆನೂ ಉಳಿದಿಲ್ಲ.
ನಾನು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಲ್ಲ, ನಾನು ನೇರು ನಾವು ಇಲ್ಲಿವರೆಗೆ ಮಾತಾಡಿಲ್ಲ, ಹುಬ್ಳಿಲಿ ಮಾತಾಡದ್ನ ಘಟನೆಗಳ ಸಾಕ್ಷಿ ಕೊಟ್ಟು ಮಾತಾಡ್ತಾ ಇದ್ದೀನಲ್ಲ,
ಅವ್ರು ಯಾರ ಮೇಲೂ ಕ್ರಮ ಕೈಗೊಂಡಿಲ್ವಲ್ಲ,
ಈಗಲೂ ಕ್ರಮ ತಗೊಂಡಿಲ್ವಲ್ಲ.
ಸರ್, ಆರಂಭದಲ್ಲಿ
ಈಕ್ವಲೆಂಟ್ ತಪ್ಪು.
ಸರ್, ಇಲ್ಲಿ ಸರ್ ರೇವ HD Revanna ಅವರು ಕಿಡ್ನಾಪ್ ಮಾಡಿಸಿದ್ದಾರೆ, ಸತೀಶ್ ಬಾಬು ಅವರನ್ನ ತೋಟದ ಮನೆಗೆ ಶಿಫ್ಟ್ ಮಾಡಿಸಿದ್ದಾರೆ ಅನ್ನೋ ರೀತಿಯ ಆರೋಪ ಆ ದೂರ್ನಲ್ಲಿರೋದು ಸರ್.
ವಿರೋಧಿಸ್ಬೋದಿತ್ತಲ್ಲ ಸರ್ ಅದನ್ನ.
ನೀವು ಆ ಏನ್ ಆ ಮಹಿಳೆ ಆ ತೋಟದ ಮನೆಗೆ ಶಿಫ್ಟ್ ಆಗಿಲ್ಲ ಅಂದ್ರೆ ಕಿಡ್ನಾಪೇ ಆಗಿಲ್ಲ, ಅವ್ರ ಮನೆ ಸಂಬಂಧಿಕರ ಮನೇಲಿ ಇದ್ರು ಅನ್ನೋ ಅರ್ಥ. ಅಂದ್ರೆ ಆ ಕೇಸೇ ಫಾಲ್ಸ್ ಅಂತನಾ?
ನೀವು ಇದು ದುರುದ್ದೇಶ. ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ನಾವು ಮೀಡಿಯಾದಲ್ಲಿ ನೋಡಿದ ಹಾಗೆ ಅವರು ರಾಜಗೋಪಾಲ್ ತೋಟದಲ್ಲಿ ನೀವೇನು ಹೇಳಿದ್ರೆ ರೆಸ್ಕ್ಯೂ ಮಾಡಿದ್ರು ಅಂತ ಮಾಡಿಲ್ಲ. ಮಾಡಿದ್ರೆ ಇವತ್ತೇ ನಾನು ಸಾರ್ವಜನಿಕ ನಿವೃತ್ತಿ ಆಯ್ತೀನಿ. ಕ್ಲಿಪ್ಪಿಂಗ್ ಕೊಡಕ್ಕೆ ಹೇಳಿ, ಕ್ಲಿಪ್ಪಿಂಗ್ ಕೊಡಕ್ಕೆ ಹೇಳಿ. ಅಲ್ಲಿ ಮಾಡಿದ್ರೆ ರೈಟ್ ನಾವು ಜೆ ಡಿ ಎಸ್ ಪಕ್ಷಕ್ಕೆ ಸದಸ್ಯತ್ವಕ್ಕೂ ರಾಜೀನಾಮೆ ಕೊಡ್ತೀನಿ, ರಾಜಕೀಯ ಜೀವನದಿಂದಲೇ ನಿವೃತ್ತಿ ಆಯ್ತು.
ಅಂದ್ರೆ ಕಿಡ್ನಾಪ್ ಆಗಿಲ್ಲ ಅಂತಾನೆ ನಿಮ್ಮ ಆರೋಪ?
ನಾನು ನನ್ನ ಮಾತು ನೀವು ಅರ್ಥ ಮಾಡ್ಕೋತಾ ಇಲ್ಲ, ಅದು ತನಿಖೆಯಿಂದ ಗೊತ್ತಾಗುತ್ತೆ.
ಸರ್, ಕಿಡ್ನಾಪ್ ಸರ್ ಆದ್ರೆ ಸರ್ ಷಡ್ಯಂತ್ರನೇ ಸರ್ ಇದೆಲ್ಲ. ಹಂಗಾದ್ರೆ ಆ ಆ ಮಹಿಳೆ ಮಹಿಳೆ
ನೋಡ್ತಾ ಇದ್ದೀರಲ್ಲ, ಆಯ್ತು, ಯಾಕೆ ತೆಗೀರಿ, ಯಾಕೆ ಒನ್ ಸಿಕ್ಸ್ಟಿ ಫೋರ್ ಮಗ ಬರ್ತಂಕ ಯಾಕೆ ಕಾದ್ರಿ? ಯಾಕೆ ನೇರವಾಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸ್ಲಿಲ್ಲ? ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅವ್ರನ್ನ ನೀವು ಸ್ವಾಧೀನಕ್ಕೆ ತಗೊಂಡ ಎಷ್ಟು ಗಂಟೆ ಮೇಲೆ ಕೊಟ್ರಿ?
ಅಲ್ಲ, ಕೇಸ್ ಆದ್ಮೇಲೆ ಮಹಿಳೆ ಅಲ್ಲಿಂದ ತೋಟದಿಂದ ಅಲ್ಲಿಗೆ ಹೋಗಿರ್ಬೋದಲ್ಲ ಅನ್ನೋ ಶಂಕೆ ಕೂಡ ಇದೆ.
ಯಾರು ನಂಗೆ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು ಸ್ಥಳದ ನಿಮ್ಮ ಮೀಡಿಯಾದಲ್ಲಿ ನೋಡಿದಾಗೆ ಅವ್ರನ್ನ ಅಲ್ಲಿ ವಶಕ್ಕೆ ಪಡೆದಿಲ್ಲ.
ಸರ್, ಈಗ ರೇವಣ್ಣ ಅವ್ರ ಮೇಲೆ ಆದ
ಅಲ್ಲಿಗೆ ಇದೆಲ್ಲ ನೀವೇನ್ ಮಾಡ್ತಾ ಇದ್ದೀರಿ, ಇದು ಉದ್ದೇಶಪೂರ್ವಕವಾಗಿ ಅವರನ್ನ, ರೇವಣ್ಣವ್ರನ್ನ ಇಲ್ಲಿ ಸಿಕ್ಸುವಂತ ಕೆಲಸವನ್ನು ಮಾಡ್ತಾ ಇದ್ದೀರಿ.
ನಿಮ್ ಕ್ಷೇತ್ರದ ಶಾಸಕರ ಪಾತ್ರ ಇದೆ ಅಂತೇಳಿ ಹಾಸನಲ್ಲಿ ಪ್ರೆಸ್ ಮೀಟ್.
ನೋಡಿ, ನೀವು ಕೆ ಆರ್ ನಗರದವ್ರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನನ್ನ ಚುನಾವಣೆ ಸಂದರ್ಭದಲ್ಲಿ ಶ್ರೀಮತಿ ರೇವಣ್ಣವರು ಇವ್ರಿಗೇನು ಆಶೀರ್ವಾದ ಮಾಡಿದ್ರು ಅನ್ನೋದು ಗೊತ್ತಿರ್ತಕ್ಕಂಥದ್ದು. ಅದರಿಂದ ಪಾತ್ರ ಇದೇ ಇಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳಬೇಕು. ತನಿಖೆನ ಚುರುಕು ಮಾಡಿದ್ರೆ ಮಗನ ಕೈ ಯಾರು ಕಂಪ್ಲೇಂಟ್ ಕೊಡ್ಸಿದ್ರು, ಮಗನಿಗೆ ಏನು ತಲುಪಿಸಿದ್ರು, ಇದನ್ನ ಕಂಪ್ಲೇಂಟ್ ಬರ್ದವ್ರು ಯಾರು, ಇದನ್ನ ಡ್ರಾಫ್ಟ್ ಹಾಕ್ದವ್ರು ಯಾರು, ಅದೆಲ್ಲವೂ ತನಿಖೆಯಲ್ಲಿ ಗೊತ್ತಾಗುತ್ತೆ. ಅದನ್ನ ನಾನು ಹೇಳಕ್ ಹೋಗಲ್ಲ, ಯಾಕಂದ್ರೆ ನಾನು ಸರಿಯಾದ ಸಾಕ್ಷಿ ಇಲ್ಲದೆ ನಾನು ಯಾವುದು ಬೇರೆಯವ್ರ ಥರ ಮಾತಾಡಲ್ಲ.
ಸರ್ ಈಗ
ಸರ್, ಈಗ
ತಲುಪಿದೆ ಅನ್ನೋ ಗುಮಾನಿ
ಸರ್ ಈಗ
ದೇವರಾಜೇಗೌಡರು
ಇದೆಯಾ ಸರ್?
ಇಷ್ಟೆಲ್ಲ ಸರ್
ದೇವರಾಜೇಗೌಡರು ಡಿ ಕೆ ಶಿವಕುಮಾರ್
ತಲುಪಿದೆ ಅನ್ನೋ ಗುಮಾನಿ ಇದೆಯಾ ಸರ್?
ಸರ್
ಆ
ತಲುಪಿದೆ ಅನ್ನೋ ಗುಮಾನಿ ಇದೆಯಾ ಸರ್?
ಏನು
ಮಗನಿಗೇನೋ ಏನ್ ತಲುಪಿಸಿದ್ರು ಅಂತ ಕೇಳ್ತಾರೆ.
ಅಲ್ಲ, ಅದು ನನಗೆ ಈಗ ಮಾಹಿತಿ ಇದೆ, ಅದನ್ನ ಕನ್ಫರ್ಮ್ ಮಾಡಿದ್ರೆ ನಾನೇ ಹೇಳ್ತೀನಿ.
ಸರ್ ಈಗ ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರು ಪ್ರಜ್ವಲ್ ಅವರು ವಿದೇಶಕ್ಕೆ ಹೋಗಿ ಕೂತಿದ್ದಾರೆ, ಅವ್ರನ್ನ ಬನ್ನಿ ಅಂತ ನಿಮ್ ಪಕ್ಷದಿಂದ ಏನು ಅವ್ರನ್ನ ಕರ್ದಿಲ್ವಾ ಅಂತ?
ನೋಡ್ರಿ, ನಾವು ಅವ್ರ ಹೆಸರು ಹೇಳಲ್ಲ. ಆರೋಪ ಸತ್ಯಾಸತ್ಯತೆ ಆಚಾರ ಬರೋ ತನಕ ಮತ್ತೆ ಅವ್ರ ಹೆಸರನ್ನ ನಮ್ಮ ಬಾಯಲ್ಲಿ ಹೇಳಿಸ್ಬೇಡಿ.
ಅಲ್ಲಲ್ಲ, ಯಾಕೆಂದ್ರೆ ಇಷ್ಟೆಲ್ಲ ನಡೀತಾ ಇದ್ರು
ನಾವ್ ಹೇಳಲ್ಲ ಅಂತ ಹೇಳಿದ್ವಲ್ಲ, ಏನ್ ಮಾಡಬೇಕು, ಪಕ್ಷ ಏನ್ ಮಾಡಿದೆ, ಈಗ ಸಸ್ಪೆಂಡ್ ಮಾಡಿದೆ, ಬರ್ಬೇಕಾ ಬೇಡವಾ, ಬರದ, ಏನ್ ಡೈರೆಕ್ಷನ್ ಕೊಡ್ಬೇಕು ಕೊಟ್ಟಿರ್ತಾರೆ.
ಸರ್, ಈ ಪ್ರಕರಣದ ರೂವಾರಿಯನ್ನ ಪ್ರಕರಣದ ರೂವಾರಿಯನ್ನ ರಕ್ಷಿಸ್ತಾ ಇದ್ದಾರೆ ಎಸ್ I T ಅವರು ಅಂತ ನೀವು ಹೇಳ್ತಿದ್ದೀರಾ.
ಅಲ್ಲಲ್ಲ ಇಷ್ಟೆಲ್ಲ ಸರ್.
ಹಾಗೆ ಉದ್ದೇಶಪೂರ್ವಕವಾಗಿ ಇದನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಮತ್ತೆ ಉಪಮುಖ್ಯಮಂತ್ರಿಗಳೇ ಇದರ ಶಾಮೀಲಾಗಿದ್ದಾರೆ ರೂವಾರಿ ಅಂತ ಹೇಳ್ತಾರೆ. ಇದೆಲ್ಲದ್ರ ಮಧ್ಯೆ ನ್ಯಾಯಾಂಗ ತನಿಖೆ ಮಾಡ್ಬಿಟ್ಟು ಅವ್ರು ಎಲ್ಲಿ ಸಿಗಾಕತ್ತಾರೆ ಸರ್? ಸಿಗಾಕೊಳ್ಳೋ ತರ ಇರ್ತದ ಸರ್ ನೀವು ಕೇಳಿದ್ರೆ?
ಅಲ್ಲ, ಅದು ಹಾಗಿದ್ರೆ ಯಾವ್ದ್ರ ಮೇಲಾರು ಒಂದು ಈಗ ನೋಡಿ, ಕಾರ್ಯಾಂಗ, ಶಾಸಕಾಂಗ ಎಲ್ಲ ರಂಗಗಳು ಎಷ್ಟೆಷ್ಟು ಬುಲ್ಗೆಟ್ಟಿದ್ದಾವೆ ಅಂತ ಗೊತ್ತಿದೆ. ಇದ್ದದ್ರ ಸ್ವಲ್ಪ ನ್ಯಾಯಾಂಗದ ಬಗ್ಗೆ ಸ್ವಲ್ಪ ಗೌರವ ಇದೆ, ಅದರಿಂದ ನಾವು ಸ್ವಲ್ಪ ಅವ್ರ ಮೊರೆ ಹೋಗ್ತೀವಿ.
ಅಲ್ಲ, ಸರ್ಕಾರನೂ ವಹಿಸ್ಬೇಕಲ್ಲ ಸರ್, ಹೆಂಗೆ ಅವ್ರು ಎಲ್ಲಿ ವಹಿಸ್ತಾರೆ ಸರ್?
ದಕ್ಷ ಅಧಿಕಾರಿಗಳು ಹಾಕ್ಬೇಕು. ಇವರು ಮುಂದೆ ಪೋಸ್ಟಿಂಗ್ ಯಾವ್ದು ಸಿಗ್ತದೆ, ಯಾವ ಪೋಸ್ಟಿಂಗ್ ತಗೊಳ್ಳೋಣ ಅನ್ನುವಂಥ ಮುಲಾಜಲ್ಲಿ ಇರ್ತಕ್ಕಂಥವ್ರನ್ನ ನೀವು ಇದು ಎಸ್ I ಟಿನಲ್ಲಿ ಅಧಿಕಾರಿಗಳು ಹಾಕಿದ್ರೆ ನ್ಯಾಯ ಸಿಗ್ತದೇನ್ರಿ?
ಸರ್, ಈಗ ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ದೆ ಒಪ್ಪಿಸ್ತೇನೆ ಇದೇ ವರ್ತನೆ ಮುಂದುವರೆದ ಸರ್ಕಾರ ನೀವೇನ್ ಮಾಡ್ತೀರಿ?
ಜನ ತೀರ್ಮಾನ ಮಾಡ್ತಾರೆ, ಜನ ನೋಡ್ತಾ ಇದ್ದಾರೆ, ಇದರಿಂದ ಯಾರ್ಯಾರಿದ್ದಾರೆ ಅನ್ನೋದೆಲ್ಲ ನೋಡ್ತಾ ಇದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ.